ನಮಸ್ಕಾರ ವೀಕ್ಷಕರೇ, eesanje ನ್ಯೂಸ್ಗೆ ಸ್ವಾಗತ. ಕೊನೆಗೂ ಸಿಕ್ತು ನಿತ್ಯಾನಂದನ Kailasa ದ ಅಡ್ರೆಸ್. ಎಲ್ಲಿದೆ ಗೊತ್ತಾ? ಪಕ್ಕಾ ಅಡ್ರೆಸ್ ನಾವು ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು eesanjenews ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
Can you read blindfolded?
Sambar app எனக்கு. When I, when I close my eyes or blindfold, if I concentrate on third eye, I fall into samadhi where I can see the whole universe and I will not be able to see the individual or the localized things which is in front of me. Understand? So that is the reason I am not able to.
ಸ್ವಯಂ ಘೋಷಿತ ದೇವಮಾನವ Nithyananda ಎರಡ್ ಸಾವಿರದ ಇಪ್ಪತ್ತರಲ್ಲಿ Kailasa ರಾಷ್ಟ್ರ ಘೋಷಿಸಿದ್ರು. ಆದರೆ ಅದು ಎಲ್ಲಿದೆ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿತ್ತು. ಈಗ ಮತ್ತೆ ನಿತ್ಯಾನಂದನ Kailasa ಬಗ್ಗೆ ಚರ್ಚೆ ಶುರುವಾಗಿದೆ. ಕಾರಣ ಇಷ್ಟೇ, ನಿಗೂಢವಾಗಿದ್ದ ನಿತ್ಯಾನಂದನ Kailasa ದ ರಾಷ್ಟ್ರದ ಜಾಗವನ್ನು ಅವರ ಶಿಷ್ಯರೇ ಬಹಿರಂಗಪಡಿಸಿದ್ದಾರೆ. ಸ್ವಯಂ ಘೋಷಿತ ದೇವಮಾನವ Nithyananda ಎಲ್ಲಿದ್ದಾರೆ ಎಂಬುದರ ಕುರಿತು ಅಚ್ಚರಿಯ ಮಾಹಿತಿಯೊಂದನ್ನು Madras ಹೈಕೋರ್ಟ್ನ MADURAI ಪೀಠದಲ್ಲಿ ಬಹಿರಂಗ ಆಗಿದೆ. ತಿರುವಣ್ಣಾಮಲೈ ಮಠದಿಂದ ನಿತ್ಯಾನಂದನ ನಿಷೇಧಕ್ಕೆ ಸಂಬಂಧಿಸಿದ ಮೇಲ್ಮನವಿ ವಿಚಾರಣೆ ಸಂದರ್ಭದಲ್ಲಿ ಈ ವಿಚಾರ ಬೆಳಕಿಗೆ ಬಂದಿದೆ. Nithyananda ಸ್ವಯಂ ಘೋಷಿತ ರಾಷ್ಟ್ರ ಎಲ್ಲಿದೆ ಎಂಬ ಪ್ರಶ್ನೆಗೆ ಕೋರ್ಟ್ನಲ್ಲಿ ಉತ್ತರ ಸಿಕ್ಕಿದೆ. ನಿತ್ಯಾನಂದನ ಮೇಲಿದೆ ಹಲವು ಕೇಸುಗಳು.
Human beings do not know to store the electricity without reducing its intensity. Understand? Still human beings don't know. The blind spot why human beings are not able to store the electricity without reducing its intensity, because their brain is not at all capable to understand the higher intensity does not need to be reduced for continuity.
ಕರ್ನಾಟಕದ ಬಿಡದಿಯಲ್ಲಿ ಆಶ್ರಮ ಮಾಡಿಕೊಂಡು ಜನರಿಗೆ ಮಂಕುಬೂದಿ ಎರಚುತ್ತಿದ್ದ Nithyananda ಸ್ವಾಮಿಯ ಬಣ್ಣ ಎರಡ್ ಸಾವಿರದ ಹತ್ತರಲ್ಲಿ ಬಯಲಾಗಿತ್ತು. ಈತನ ಮೇಲೆ ಅತ್ಯಾಚಾರ, ಕಿಡ್ನಾಪ್ ಸೇರಿದಂತೆ ಹಲವು ಕೇಸುಗಳು ದಾಖಲಾಗಿತ್ತು. ಭಾರತದ ಅತ್ಯಂತ ಶ್ರೀಮಂತ ಸ್ವಾಮೀಜಿಯಾಗಿ Nithyananda ಆಗಿದ್ದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Nithyananda ಭಾರತದಿಂದ ಪಲಾಯನ ಮಾಡಿ ದಕ್ಷಿಣ ಆಫ್ರಿಕಾದ ಈಕ್ವೆಡಾರ್ನಲ್ಲಿ ದೊಡ್ಡ ಭೂಮಿಯನ್ನು ಖರೀದಿಸಿ ಈ ಸ್ಥಳಕ್ಕೆ ಯುನೈಟೆಡ್ ಸ್ಟೇಟ್ ಆಫ್ Kailasa ಎಂದು ಹೆಸರಿಟ್ಟಿದ್ದಾನೆ. Nithyananda ಕರ್ನಾಟಕದ ಬಿಡದಿಯಲ್ಲಿ ಆಶ್ರಮ ಹೊಂದಿದ್ದರು. ಅಷ್ಟೇ ಅಲ್ಲದೆ ದೇಶದ ಹಲವು ಭಾಗಗಳಲ್ಲಿ ಅವರಿಗೆ ಆಶ್ರಮಗಳು ಇವೆ. ನಟಿಯ ಜೊತೆಗಿನ ರಾಸಲೀಲೆಯ ವಿಡಿಯೋಗಳು ವೈರಲ್ ಆಗಿತ್ತು. ನಿತ್ಯಾನಂದನ ವಿರುದ್ಧ ಹಲವು ಪ್ರಕರಣಗಳು ದಾಖಲಾಗಿತ್ತು. ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಆತ ವಿಚಾರಣೆಗೆ ಹಾಜರಾಗಿರಲಿಲ್ಲ. ನೇಪಾಳ ಮೂಲಕ ಈಕ್ವೆಡಾರ್ ಪಲಾಯನ ಮಾಡಿದ್ದಾನೆ ಎಂದು ತಿಳಿದು ಬಂದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಜರಾತ್ ಪೊಲೀಸರು Nithyananda ದೇಶ ಬಿಟ್ಟು ಪರಾರಿಯಾಗಿದ್ದಾನೆ ಎಂದು ಹೈಕೋರ್ಟ್ಗೆ ಮಾಹಿತಿ ನೀಡಿದ್ದರು.
ಅಷ್ಟಕ್ಕೂ ಎಲ್ಲಿದೆ ಗೊತ್ತಾ Kailasa?
What do you call as matter? Anything continue. What do you call as energy? Anything intense. The intensity and continuity is separate for a non-veg crooked brain which has seen only ups and downs. Only a vegetarian brain which can retain the experiences continuously without losing the intensity can understand M and C is not M C, it is M C.
Kailasa ಸ್ಥಳ ಕುರಿತು ನ್ಯಾಯಾಲಯವು Nithyananda ಅನುಯಾಯಿಗಳನ್ನು ಕೇಳಿತ್ತು. ಆದಿಮ ಮಠದಿಂದ ಅವರನ್ನು ನಿಷೇಧಿಸುವ ಏಕಸದಸ್ಯ ನ್ಯಾಯಾಧೀಶರ ಆದೇಶದ ವಿರುದ್ಧ ಮೇಲ್ಮನವಿ ವಿಚಾರಣೆಯಲ್ಲಿ ನ್ಯಾಯಮೂರ್ತಿ ಎಸ್ ಎಂ ಸುಬ್ರಹ್ಮಣ್ಯಂ ಹಾಗೂ ಮರಿಯಂ ಫ್ಲೆಟ್ ವಿಭಾಗೀಯ ಪೀಠ Nithyananda ನ ಭೌತಿಕ ಸ್ಥಳದ ಬಗ್ಗೆ ತೀಕ್ಷ್ಣವಾಗಿ ಪ್ರಶ್ನೆಗಳು ಕೇಳಿತ್ತು. ಅರ್ಜಿದಾರರು ಎಲ್ಲಿದ್ದಾರೆ ಎಂದು ಕೇಳಿತ್ತು. ಇದಕ್ಕೆ ಸಿಕ್ಕ ಉತ್ತರ Kailasa. ಹಾಗಾದರೆ Kailasa ಎಲ್ಲಿದೆ ಎಂದು ಕೋರ್ಟ್ ಕೇಳಿದೆ. ಇದಕ್ಕೆ Nithyananda ಶಿಷ್ಯ ಅರಚನಾ ತಿರುಮಲ ಉತ್ತರಿಸಿದ್ದಾರೆ. Australia ಬಳಿ ಯುನೈಟೆಡ್ ಸ್ಟೇಟ್ಸ್ ಆಫ್ Kailasa ಇದೆ. ಇದಕ್ಕೆ ವಿಶ್ವಸಂಸ್ಥೆಯ ಮಾನ್ಯತೆಯೊಂದಿಗೆ ಸ್ಥಾಪಿಸಲಾಗಿದೆ ಎಂದು ಪ್ರತಿಪಾದಿಸಿದ್ದಾರೆ. Nithyananda ಪರ ವಕಾಲತ್ತು ವಹಿಸಲು ಹೊಸ ವಕೀಲರನ್ನು ನೇಮಿಸಲು ಅರ್ಚನಾ ಅನುಮತಿ ಕೋರಿದ್ದರು. ಮನವಿಯನ್ನು ಸ್ವೀಕರಿಸುವ ಕೋರ್ಟ್ ವಿಚಾರಣೆಯನ್ನು ಮುಂದೂಡಿದೆ. ಅದೇನೇ ಇರಲಿ, ಇಲ್ಲಿಂದ ಓಡಿ ಹೋದ Nithyananda ಈ ಮೊದಲು ದಕ್ಷಿಣ ಆಫ್ರಿಕಾದ ಈಕ್ವಿಡಾರ್ ಬಳಿ ಚಿಕ್ಕ ದ್ವೀಪ ಖರೀದಿಸಿ ಹೊಸ ರಾಷ್ಟ್ರವನ್ನು ಕಟ್ಟಿದ್ದಾನೆ ಅನ್ನೋ ಸುದ್ದಿ ಇತ್ತು. ಆದರೆ ಈಗ ಆ Kailasa Australia ದ ಬಳಿ ಇದೆ ಅಂತ ಗೊತ್ತಾಗಿದೆ.